ಸುಖ ಸುಮ್ನೆ ಅಮಾಯಕರು ನಮ್ಮ ಮಕ್ಕಳು ಕೆಲಸ ಮಾಡಿ ಬಂದ್ ಮನೇಲಿ ಮಲಗಿದ್ರು, ಅಂತವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ದಾರೆ ಅಂತೇಳಿ ಹಿರಿಕಿರಿಯರೆಲ್ಲ ಇದ್ರೆ ಅವ್ರನ್ನ ಮಾತಾಡ್ಸೋಣ. ಅಮ್ಮ, ಏನಮ್ಮ ಇದು, ಏನಾಯ್ತು?
ಏನಿಲ್ಲ ಸರ್, ಸುಮ್ಮನೆ ಮನ್ಗಿದ್ದವ್ರನ್ನ 2 ಗಂಟೆ ರಾತ್ರಿಯಲ್ಲಿ ಬಂದು ಕದ ಹೊಡಿಯೋಣ, ಎಳ್ಕೊಳ್ಳೋಣ, ಒಯ್ತಾ ಇರೋಣ. ಸುಮ್ಮನೆ ಮನ್ಗಿರೋರ್ನ ಎಳ್ಕೊಂಡೋಗಿರೋದು. ಕೇಳಕ್ ಹೋದ್ರೆ ನಮಗೂ ಹೊಡಿಯಕ್ ಕೋಲೆತ್ತರು ರೂಲ್ ದೊಣ್ಣೆಯ, ಅವ್ರಿಗೂ ತಿಗದ ಮೇಲೆ ಹೊಡೆದು ಹೊಡೆದು ಎಳ್ಕೊಂಡೋಗವ್ರೆ. ನಾವು ಬೆಳಗಾನೆ ಹಿಂಗೆ ಹತ್ಕೊಂಡು ಕೂತಿರೋದೇ, ಒಟ್ಟಿಗಿಟ್ಟಿಲ್ಲ, ಕುಡಿಯಕ್ ನೀರ್ ಕುಡ್ದಿಲ್ಲ, ಹಿಂಗ್ ಕೂತಿದೀವಿ. ನಮ್ಮ ಮಕ್ಳು ತೋರಿಸಿ ಅಂತ ನ್ಯಾಯ ಕೇಳ್ತಾ ಇದ್ದೀವಿ.
ಅಮ್ಮ, ನೋಡಿ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಎತ್ಕೊಂಡು ಬಂದಿದ್ದಾರೆ. ಪಾಪ ನೋಡ್ದಾಗ ಕಣ್ಣಲ್ಲಿ ನೀರ್ ಬರುತ್ತೆ.
ಅಳ್ತಾವೆ ಸ್ವಾಮಿ, ಅಳ್ತಾವೆ. ಆಮೇಲೆ ನನ್ನ ಮಗ ಹುಷಾರಿಲ್ಲ, ಕಾಯಿಲೆ ಹುಡುಗ ಹುಷಾರಿಲ್ಲ. ಆ ಹುಷಾರಿಲ್ದನ್ನ ಕರ್ಕೊಂಡೋಗವ್ರೆ. ಮಾತ್ರೆ ನುಂಗಿಲ್ಲ, ರಾತ್ರಿಯಿಂದ ಒಂದ್ ಮಾತ್ರೆ ನುಂಗಿಲ್ಲ. BP sugar ಅದೇ ಅನ್ಬಿಟ್ಟು ಮಂಡ್ಯದಲ್ಲಿ ಹೋಗಿ ಚೆಕ್ ಮಾಡ್ಸ್ಕೊಂಡ್ ಬಂದಿದೀವಿ. ಆ ರಿಪೋರ್ಟ್ನು ಕೊಟ್ಟು ಕಳ್ಸಿದೀನಿ ಸುರೇಶ್ ಗೌಡನ್ಗೆ. ಅಂಥದ್ರಲ್ಲೂ ಇವಾಗ ಏನ್ ಕ್ಯಾರೆ ಅಂತಿಲ್ಲ. ನಾವ್ ಇಲ್ಲಿ ಕೂತಿದೀವಿ, ನಮ್ಮ ಮಕ್ಕಳನ್ನ ನಮಗ್ ತೋರ್ಸಗಂಟ ನಾವು ಹೋಗಲ್ಲ.
ಅಮ್ಮ, ಚಿಕ್ಕ ಮಗುನ್ ಕರ್ಕೊಂಡ್ ಬಂದಿದ್ದೀರಿ, ಅಳ್ತಾ ಇದ್ದೀರಿ, ಏನಾಗಿದೆ? ಯಾರನ್ನ ಕರ್ಕೊಂಡು ಹೋಗಿದ್ದಾರೆ? ನಿಮ್ಮ ಮನೇಲಿ ಯಾರನ್ನ ಕರ್ಕೊಂಡು ಹೋಗಿದ್ದಾರೆ?
ನಮ್ಮ ಯಜಮಾನ್ರನ್ನೇ ಕರ್ಕೊಂಬಂದವ್ರೆ. ಅವ್ರು ಏನು ಹೇಳಿಲ್ಲ. 1 ಗಂಟೆ ರಾತ್ರಿ ಬಂದು ತೆಗಿಯೋ ಬಾಗಲ್ಲ ಅಂದ್ರು. ಯಾರು ಸಹ ಯಾರು ಯಾರು ಅಂತ ಕೇಳಿದ್ರೆ ಹೇಳಿಲ್ಲ ಅವರು. ತೆಗಿಯಲ್ಲ ಅಂತ ಬೂಟ್ ಕಾಲಲ್ಲಿ ಓದಿದ್ಕೆ ಅವ್ರದ್ದು ಹಳೆ ಮನೆ, ಡೋರ್ ಲಾಕ್ ಓಪನ್ ಆಯ್ತು. ಬಂದ್ಬಿಟ್ಟು ನೀವು ಕಾಲರ್ ಹಿಡ್ಕೊಂಬಿಟ್ಟು ಚಡ್ಡಿ ಮನೇಲ ತೆಗ್ದು ಎಳ್ದು ಬಿಟ್ರೆ ಏನಾರ ಆಯ್ತು, ಇವ್ರು ಬರ್ತಾರ ಸರ್ ಮಾಡಕ್ಕೆ ನಮ್ಗೆ?
ತಾವು ಒಬ್ರೇ ಇರೋದಾ?
ಹಾ, ನಾವು ನಮ್ಮ ಮಕ್ಳು ಅಷ್ಟೇ ಸರ್ ಇರೋದು. ನಮ್ಮ ಮನೆಯವ್ರಿದ್ದು. ಏಕಾಏಕಿ 1 ಗಂಟೆ ರಾತ್ರಿ ಬಂದ್ಬಿಟ್ಟು.
ಭಯ ಆಗಿಲ್ವಾ? ಏನಾಯ್ತು ಅವಾಗ?
ಮೂರ್ ಭಯ ಆಯ್ತು ಸರ್. ಯಾರೋ ಮುಸ್ಲಿಮ್ಸ್ ಅವ್ರು ಬಂದಿರ್ಬೇಕು, ಅಲ್ಲಿ ಗಲಾಟೆ ನಡೀತಿತ್ತು ಟೌನ್ ಅಲ್ಲಿ ಅಂತ ನ್ಯೂಸ್ ನೋಡಿದ್ದು.